ಹಾಯ್ ರೀ, ನಮಸ್ಕಾರ. ಎಲ್ಲರೂ ಹೆಂಗದ್ರಿ? ಚೆನ್ನಾಗದ್ರಿ ಅಂದ್ಕೊಂಡು ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತೊಂದು ಆರೋಗ್ಯಕರವಾದಂಥ ಚಟ್ಪಟ್ ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ ರೀ. ಆರೋಗ್ಯಕ್ಕೂ ತುಂಬ ಒಳ್ಳೆಯದು ಮತ್ತು ಹೆಲ್ದಿ ಕೂಡ ಇರುತ್ತೆ ಅಂತ ಹೇಳ್ತೀನಿ. ಬರ್ರಿ, ಇವತ್ತಿನ ರೆಸಿಪಿ ಏನದು ಅಂಥೇಳಿ ನೋಡೋಣ, ತೋರಿಸ್ಕೊಡ್ತೀನಿ ನೋಡಿರಿ. ಒಂದು ಕುಕ್ಕರ್ ತೊಗೊಂಡಿನಿ. ಒಂದು ಕುಕ್ಕರ್ಗೆ ನಾನು ಒಂದು ಎರಡು ಬಟ್ಲ ಆಗೋಷ್ಟು ಶೇಂಗಾ ಕಾಳು ಅಂತೇಳಿ, ನೀವು ಕಡಲೆ ಬೀಜನೂ ಅಂತಾರೆ, ನಾವು ಶೇಂಗಾ ಕಾಳು ಅಂತೀವಿ. ಎರಡು ಕಪ್ ಆಗೋಷ್ಟು ಶೇಂಗಾ ಕಾಳನ್ನು ತೊಗೊಂಡಿನಿ. ಅದಕ್ಕೆ ಸ್ವಲ್ಪ ನೋಡಿಕೊಂಡು ಈಗ ಹವಾಕ್ ತಂಪಾಗಿರ್ತಲ್ಲ ರೀ, ಚಲೋ ಕಾಳನ್ನು ಹಾಕೋಬೇಕು. ಒಂದು ಎರಡು ಕಪ್, ಎರಡರಿಂದ ಮೂರು ಕಪ್ ಆಗುವಷ್ಟು ನೀವು ಅದೇ ಕಪ್ಪಿಲೇನೆ ನೀರು ಹಾಕೋಬೇಕ್ರಿ. ಇದನ್ನು ಒಂದು ಎರಡರಿಂದ ಮೂರು ವಿಷಲನ್ನು ನಾವು ಕುಕ್ಕರಲ್ಲಿ ಹೊಡೆಸ್ಕೋಬೇಕ್ರಿ. ಸ್ವಲ್ಪ ಮೆತ್ತಗಾಗಬೇಕ್ರಿ ಇದು. ಇದನ್ನು ಗ್ಯಾಸ್ ಹಚ್ಚಿ ನಾನು ಕುಕ್ಕರ್ ಒಳಗೆ ಹಾಕಿಟ್ಕೊಂಡೀನಿ. ಇದು ರೆಡಿ ಆಗೈತ್ರಿ ಈಗ ನೋಡಿರಿ. ಅದು ಹವಾ ಹೋದ್ಮೇಲೆ ಇವು ಕಾಳು ಎಷ್ಟು ಚಂದ ಕುದ್ದವ ಇಲ್ಲ ಅಂತೇಳಿ ಯಾವ ರೀತಿ ಇರ್ಬೇಕಂತಂದರೆ, ಯಾಕಂದ್ರೆ ಇದು ಗ್ಯಾಸ್ಟ್ರಿಕ್ ಆಗತ್ತೆ ರೀ. ಹಾಗಾಗಿ ಕಾಳನ್ನು ಚಲೋ ತೆಂಗೆ ನಾವು ಕುದಿಸ್ಕೋಬೇಕಾಗತ್ತೆ ರೀ. ಒಂದು ಕಾಳನ್ನು ಹಿಸ್ಕಿ ತೋರಿಸ್ತೀನಿ ನಾನು ನಿಮಗೆ. ನೋಡಿರಿ, ಈ ರೀತಿಯಾಗಿ ಮೆತ್ತಗಾಗಿರ್ಬೇಕು ರೀ ಕಾಳು. ಅಂದ್ರೆ ಇದು ಎಲ್ರಿಗೂ ಕೂಡ ತುಂಬ ಬಲು ರುಚಿಯಾಗಿರ್ತೈತಿ. ನಿಮ್ಗೆ ಹೇಳೋದು ಮರ್ತೆ ನಾನು. ಆ ಕುಕ್ಕರ ಕಾಳು ಕುದಿಯಾಕಿಡೋ ಮುಂದೆ ಒಂದು ಚಿಟಿಗೆ ಆಗಷ್ಟು ಉಪ್ಪು ಹಾಕಿಟ್ಕೊಂಡೇನಿ ರೀ. ಉಪ್ಪು ಕೂಡ ಹಾಕಿ ಕುದಿಸ್ಕೊಂಬಿಡ್ಬೇಕ್ರಿ, ಅಂದ್ರೆ ರುಚಿಯಾಗಿರ್ತೈತೆ ರೀ. ಒಂದು ನೀರನ್ನು ಸೋದಿಸ್ಕೊಂಡು ಒಂದು ಬುಟ್ಟಿಗೆ ನಾನು ಆ ಕಾಳನ್ನು, ಕುದ್ದಿರುವಂಥ ಕಾಳನ್ನು ಹಾಕ್ಕೊಂಡಿನಿ. ಒಂದು ಕಪ್ ಆಗೋಷ್ಟು ಸಣ್ಣಗೆ ಹೆಚ್ಚಿರುವಂಥ ಉಳ್ಳಾಗಡ್ಡಿ ಹಾಕ್ಕೊಂಡೀನಿ ರೀ. ಒಂದು ಕಪ್ ಆಗುವಷ್ಟು ಒಂದು ಸಣ್ಣ ಮೀಡಿಯಮ್ ಸೈಜ್ ಇರುವಂಥ ಟೊಮೆಟಿನೂ ಕೂಡ ಕಟ್ ಮಾಡಿ ಹಾಕ್ಕೊಂಡೇನಿ ರೀ. ಒಂದು ಎರಡರಿಂದ ಮೂರು ಕ್ಯಾರೆಟ್ ತುರಿ, ಇದಕ್ಕೆ ಅಚ್ಚ ಖಾರದ ಪುಡಿ ಹಾಕ್ಕೊಳ್ಬೇಕ್ರಿ. ಒಂದು ಸ್ಪೂನ್ ಆಗೋಷ್ಟು ಕ ನಮ್ಮ ಖಾರಕ್ಕೆ ಯಾವ ರೀತಿ ಬೇಕು ನೋಡಿರಿ, ಆ ರೀತಿ ಅನುಗುಣವಾಗಿ ನೀವು ಹಾಕೋಬೇಕಾಗತ್ತೆ ರೀ. ಗರಂ ಮಸಾಲ ಮತ್ತು ಚಾಟ್ ಮಸಾಲ ಎರಡೂ ಹಾಕ್ಕೊಂಡೇನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕ್ರಿ. ಸಂಜೆ ಮುಂದೆ ಚಹಾ ಕುಡಿಯೋ ಟೈಮಿಗೂ ಕೂಡ ಇದು ಸಖತ್ತಾಗಿರ್ತೈತಿ. ಮತ್ತು ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡೇನಿ ರೀ. ಒಂದು ಅರ್ಧ ಹೋಳಾಗುವಷ್ಟು ನಿಂಬೆಯನ್ನು ರಸ ಕೂಡ ಹಿಂಡ್ಕೋತೀನಿ ರೀ. ಇದಕ್ಕೆ ಹಾಕಿರುವಂಥ ರೆಸಿಪಿ ಎಲ್ಲ ಮುಗೀತು. ಈಗ ಅದನ್ನು ಚೆಂದಾಗಿ ನೀಟಾಗಿ ಉಪ್ಪು ಖಾರ, ನಾವು ಹಾಕಿರುವಂಥ ಕ್ಯಾರೆಟು, ಟಮಾಟಿ, ಉಳ್ಳಾಗಡ್ಡೆ ಎಲ್ಲ ಕೂಡ ನೀಟಾಗಿ ಅದಕ್ಕೆ ಕವರ್ ಆಗುವಂಗೆ ನಾವು ಕಲಸ್ಕೋಬೇಕಾಗತ್ತೆ ರೀ. ನೋಡಿರಿ, ಚಟ್ಪಟ್ ರೆಸಿಪಿ ರೆಡಿ ಆಯ್ತು. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಫ್ಯಾಮ್ಲಿಗೆ, ಫ್ರೆಂಡ್ಸಿಗೆ ಶೇರ್ ಮಾಡಿರಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ ರೀ. ಹೆಂಗೆ ಬಂದೈತೆ ಅಂಥೇಳಿ ಕಮೆಂಟ್ ಮಾಡಿರಿ ಅಂತ ಹೇಳ್ತೀನಿ. ಮತ್ತು ಈ ರೆಸಿಪಿನ ನೀವು ಕೂಡ ಮನೆಯೊಳಗೆ ಒಂದು ಸತ ಹೆಂಗೆ ಬಂದೈತೆ ಅಂಥೇಳಿ ಟ್ರೈ ಮಾಡಿ ನನಗೆ ಕೂಡ ಕಮೆಂಟ್ ಮಾಡಿರಿ. ಮತ್ತೆ ಹೊಸ ರೆಸಿಪಿ ಮೂಲಕ ಸಿಗ್ತೀನಿ ರೀ. ನಮಸ್ಕಾರ ರೀ.